ಕಾಯಿ ಹೊಡ್ಕೊಳ್ಳೋಕೆ ಗದೆ ಇಟ್ಟಿದೆ ನೋಡಿಲಿ ಮಮ್ಮಿ.
ಮಾಡಿ ವಿಡಿಯೋ ನಾನು ಮಾಡಿಲ್ಲ.
ನಮಸ್ಕಾರ ಹೇಳ್ಬೇಕು.
ನಮಸ್ಕಾರ sir.
Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ Pallavi. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಕೂಡ ನನ್ನ ಫ್ಯಾಮಿಲಿ, ಸೊ ಸೊ ನನ್ನ ಕಂಪ್ಲೀಟ್ ಫ್ಯಾಮಿಲಿಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಅಮ್ಮ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ, ಜೊತೆಗೆ ತಂಗಿ ಡೆಕೋರೇಷನ್ನ ಮಾಡ್ತಾ ಇದ್ದಾಳೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಹಬ್ಬ ಅಂದಿದ ತಕ್ಷಣ ಫಸ್ಟು ಯಾವ ರಂಗೋಲಿ ಹಾಕಬೇಕು ಅಂತ ಯೋಚನೆ ಮಾಡ್ತೀವಿ. ಹೇಗಿದೆ ರಂಗೋಲಿ ನಾನೇ ಬಿಡಿಸಿರೋದು. ಆ್ಯಂಡ್ ಮನೆಗೆ ತೋರಣ ಎಲ್ಲ ಹಾಕಾಗಿದೆ. ಹಬ್ಬದ ಟೈಮಲ್ಲಿ ಎಷ್ಟು ಬೇಗ ಇದ್ರೂ ಕೂಡ ಟೈಮ್ ಆಗೋದೇ ಗೊತ್ತಾಗಲ್ಲ, ಚಕ ಚಕ್ ಅಂತ ಓಡ್ಬಿಟ್ಟಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಎಷ್ಟು ಸ್ಪೆಷಲ್ ಅಲ್ವಾ ನಮ್ಮ ಹುಡುಗಿರ್ಗೆ. ದೇವ್ರಿಗೂ ಕೂಡ ಅಷ್ಟೇ ಚೆನ್ನಾಗಿ ರೆಡಿ ಮಾಡಿರ್ತೀವಿ, ಅದರಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಆ್ಯಂಡ್ ಹಾಗೆಯೇ ನಮ್ಮ ಹುಡುಗಿರು ಏನು ಕಮ್ಮಿ ಇಲ್ಲ ಅಲ್ವಾ, ಅಷ್ಟೇ ಚೆನ್ನಾಗಿ ರೆಡಿ ಆಗಿರ್ತೀವಿ.
ತಿರ್ಗೋ ತಿರ್ಗೋ ವರ್ಷಿ ಟರ್ನ್ ಆಗಿ ಒಂದ್ ನಿಮಿಷ ತೋರ್ಸಿ ಹೆಂಗ್ ಕಾಣ್ತಿದ್ಯಾ? ಚಿತಿ ನೋಡಲ್ಲ ಅವಳು, ಅವಳು ನಿಂತಿರೋದ್ ನೋಡಿ. ಹಾಕಲ್ವಾ ಮೇಲೆ ಮೇಲೆ ಹಾಕಲ್ವೇನೆ?
ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬ, ಹ್ಯಾಪಿ ಲಕ್ಷ್ಮಿ ಹಬ್ಬ. Bye, subscribe, thank you, bye.
And ಇಲ್ಲಿ ನಾವು ಗರ್ಕೆ ತಂದಿದ್ವಿ, ಸೊ ಅದನ್ನ ಗಣಪತಿಗೆ ಇಡಬೇಕು ಅಂತ ಅಂದ್ಬಿಟ್ಟು ಕಟ್ತಾ ಇದ್ಲು ನನ್ನ ತಂಗಿ. ಅಂತಂದ್ರೆ ಟ್ವೆಂಟಿ ಒನ್ ಗರ್ಕೆ ಕಟ್ತಾರಲ್ಲ, ಸೊ ಆ ಥರ ಮಾಡಿ ಇಡ್ತಾ ಇದ್ಲು.
ಆ್ಯಂಡ್ ಯಾವುದೇ ಪೂಜೆ ಮಾಡಬೇಕಾದ್ರೂ ಕೂಡ ಮೊದಲು ಗಣಪತಿ ಪೂಜೆ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಗರ್ಕೆಗೆ ಇಲ್ಲಿ ಹಸಿ ಹಾಲಿಗೆ ಅರಿಶಿನ ಜೊತೆ ಮಿಕ್ಸ್ ಮಾಡಿ ಈ ಥರ ಗರ್ಕೆಗೆ ಹಾಕ್ತಾ ಇದ್ವಿ. ಸೊ ಇದು ಗಣೇಶ ಪ್ರತಿಷ್ಠಾಪನೆ ಕೂಡ ಹೌದು.
ಆ್ಯಂಡ್ ಈ ಕಡೆ ಅಡುಗೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇತ್ತು. ಅಡುಗೆಗೆ ಏನೇನೆಲ್ಲ ಮಾಡಿದ್ವಿ ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ಅಟ್ಟದ ಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಬೇಕಾಗಿತ್ತು, ಸೊ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಲ್ಯಾಡರ್ ತಂದ್ರೆ, ಸೊ ರಿಷಿ ಏನ್ ಮಾಡ್ತಿದ್ದ, ಈ ಥರ ಎಲ್ಲ ಸರ್ಕಸ್ ಮಾಡ್ಕೊಂಡು ಅಡುಗೆ ಮಾಡೋದಕ್ಕೂ ಬಿಡ್ತಿರ್ಲಿಲ್ಲ.
ಹೋಗು ಓದ್ಕೋ, ಹೋಗು ಹೋಗು. ಸರಿ ಪಾಪ.
ತೋರಿಸ್ತೀನಿ.
ಪ್ರೀತು ಬಾಯ್ಲಿ ಒಂದ್ ನಿಮಿಷ, ಕಾಯಿ ಹೊಡ್ಕೊಳ್ಳೋಕೆ ಗದೆ ಇಟ್ಟಿದೆ ನೋಡಿಲಿ ಮಮ್ಮಿ.
ಹಬ್ಬಗಳಲ್ಲಿ ಈ ತರ ಮಾತಾಡ್ಕೊಂಡು ಖುಷಿ ಖುಷಿಯಿಂದ ಹಬ್ಬ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಆ್ಯಂಡ್ ಈ ಕಡೆ ಅಮ್ಮ ವರಮಹಾಲಕ್ಷ್ಮಿ ವ್ರತ ಬುಕ್ನ ಓದ್ತಾ ಇದ್ರು. ಸೊ ವರಮಹಾಲಕ್ಷ್ಮಿ ಹಬ್ಬ ವ್ರತದಲ್ಲಿ ಈ ಬುಕ್ನ ಓದಿದ್ರೆ ತುಂಬಾನೇ ಒಳ್ಳೇದಾಗುತ್ತಂತೆ. ಆ್ಯಂಡ್ ಹಾಗೇನೆ ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ಅಮ್ಮ ಎಲ್ಲಾರ್ಗು ಕೂಡ ಕೈಗೆ ಕಂಕಣ ಕಟ್ತಾ ಇದ್ರು. ನಮ್ಮನೇಲಿ ಹೇಗೆ ಅಂತಂದ್ರೆ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಕಂಕಣ ಕಟ್ತಾರೆ. ಸೊ ಅದೊಂಥರ ಸ್ಪೆಷಲ್ ರಿಚುವಲ್ ಅಂತಾನೆ ಹೇಳ್ಬೋದು. ಅಂಡ್ ಕಂಕಣ ಕಟ್ಟಿಸ್ಕೊಂಡ್ಮೇಲೆ ಪಾಸಿಟಿವ್ ವೈಬ್ಸ್ ಅಂತಾನೆ ಆಗುತ್ತೆ. ಅಂಡ್ ಮನೇಲೆ ಅಮ್ಮ ಕರ್ಜಿಕಾಯಿ ಮತ್ತೆ ಸಜ್ಜಪ್ಪನ ಮಾಡ್ತಾ ಇದ್ರು. ಸೊ ನಾವೆಲ್ಲರೂ ಕೂಡ ಸೇರ್ಕೊಂಡು ಮಾತಾಡ್ಕೊಂಡು ಕರ್ಜಿಕಾಯಿನ ಮಾಡ್ತಾ ಇದ್ವಿ.
ಹಾಗೆ ಮಾತಾಡ್ಕೊಂಡು ಒಂದ್ ಮಾತಾಡಿದ್ವಿ. ಕರ್ಜಿಕಾಯಿ ಯಾವ ತರ ಗೊತ್ತಾ, ಕರ್ಜಿಕಾಯಿ ಒಂಥರ ಅಕ್ಷಯ ಪಾತ್ರೆ ಇದ್ದಂಗೆ, ಮಾಡ್ದಷ್ಟು ಜಾಸ್ತಿ ಆಗ್ತಾನೆ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಇದು ಸಜ್ಜಪ್ಪ ತುಂಬಾನೇ ಚೆನ್ನಾಗಿತ್ತು. ನಮ್ಮನೇಲಿ ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಕಾಯಿ ಒಬ್ಬಟ್ಟು ಇಷ್ಟ, ಬಟ್ ಈ ಸಲ ಡಿಫ್ರೆಂಟ್ ಆಗಿ ಅಮ್ಮ ಸಜ್ಜಪ್ಪ ಮಾಡಿದ್ರು. ತವದಲ್ಲಿ ಸುಟ್ಟಿದ್ರೆ ಒಬ್ಬಟ್ಟು, ಎಣ್ಣೆಲಿ ಕರೆದ್ರೆ ಸಜ್ಜಪ್ಪ.
ಅಮ್ಮ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಸಿಲ್ಕ್ ಸ್ಯಾರಿನ ಗಿಫ್ಟ್ ಮಾಡಿದ್ರು.
ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಸಾಫ್ಟ್ ಆಗಿತ್ತು ಆ್ಯಂಡ್ ನೀಟಾಗಿ ಫಿನಿಶಿಂಗ್ ಬಂದಿತ್ತು. ಸೊ ನಾನು ಇದಕ್ಕೆ ಈ ತರ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೆ, ತುಂಬಾನೇ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ರು. ಆ್ಯಂಡ್ ಇದು ನನ್ನ ಮದುವೆ ಟೈಮಲ್ಲಿ ತಗೊಂಡಿದ್ದು. ಸೊ ತ್ರೀ ಸೆಟ್ ಬಂದಿತ್ತು.
ಆ್ಯಂಡ್ ಇಯರಿಂಗ್ಸ್ ಕೂಡ ಲೈಟ್ ವೆಯ್ಟ್ ಇದೆ. ಆ್ಯಂಡ್ ನಾನು ಬ್ಯಾಂಗಲ್ಸ್ ಕೂಡ ಲಕ್ಷ್ಮೀ ಸೆಟ್ಟಲ್ಲೇ ಹಾಕಿದ್ದೆ, ತುಂಬಾ ಚೆನ್ನಾಗಿತ್ತು.
ಸೊ ಹಬ್ಬ ಅಂದಿದ ತಕ್ಷಣ ಫ್ಯಾಮಿಲಿ ಎಲ್ಲ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀವಲ್ಲ, ಎಷ್ಟು ಚೆನ್ನಾಗಿರುತ್ತಲ್ಲ, ಒಂಥರ ಖುಷಿ ಆಗುತ್ತೆ. ಈಗಂತೂ ಎಲ್ಲ ಬ್ಯುಸಿ ಆಗಿರೋದ್ರಿಂದ ಸೊ ಅಟ್ಲೀಸ್ಟ್ ಹಬ್ಬ ಟೈಮಲ್ಲಾದರೂ ಎಲ್ಲ ಜೊತೆಗೆ ಸಿಕ್ಕಿದಾಗ ತುಂಬಾನೇ ಖುಷಿ ಆಗುತ್ತೆ. ಆ್ಯಂಡ್ ನಮ್ಮನೇಲಿ ಇವತ್ತು ಪಾಯಸ, ಕೋಸಂಬರಿ, ಪುಳಿಯೋಗರೆ, ಮೊಸರನ್ನ, ಚಿತ್ರಾನ್ನ, ಸಜ್ಜಪ್ಪ, ಕಜ್ಜಿಕಾಯಿ ಎಲ್ಲ ಮಾಡಿದ್ರು. ತುಂಬಾನೇ ಚೆನ್ನಾಗಾಗಿತ್ತು ಎಲ್ಲಾನು ಕೂಡ. ಆ್ಯಂಡ್ ನಿಮ್ಮನೇಲಿ ಏನೇನೆಲ್ಲ ಅಡುಗೆ ಮಾಡಿದ್ರು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಹಸ್ಬೆಂಡ್ ಆಫೀಸಿಂದ ಬಂದಾಗಲೇ ತುಂಬಾನೇ ಲೇಟ್ ಆಗ್ಬಿಟ್ಟಿತ್ತು. ಸೊ ಅವ್ರ ಮಗನ ಜೊತೆ ಹಾಗೇನೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು. ಆ್ಯಂಡ್ ರಿಷಿಗೆ ಹೇಗೆ ಅಂತಂದ್ರೆ ಮಾತಾಡೋದು ಅಂತಂದ್ರೆ ತುಂಬಾನೇ ಇಷ್ಟ. ಫಸ್ಟ್ ಬಂದ ತಕ್ಷಣ ಮೈಕ್ ಇಟ್ಕೊಂಡ್ ಬಿಡ್ತಾನೆ. ಸೊ ಎಲ್ಲಾನು ಒಂದ್ ಕಡೆಯಿಂದ ಮಾತಾಡ್ಸ್ಕೊಂಡ್ ಬರ್ತಾ ಇರ್ತಾನೆ.
ಇವತ್ತು ತುಂಬ ಅನಿವಾರ್ಯ ಕೆಲಸ ಇತ್ತಪ್ಪ.
ಹಾ, ಅದಕ್ಕ.
ಹ್ಞೂ, ಅದಕ್ಕೆ. <laughs> ಓಕೆ, thank you ಪಾ. ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಮತ್ತೆ ನೀವೇ ಕೇಳಿ.
ಹಾಂ, ಹೇಳು ನೀನು ಹೇಳು ಈಗ.
ನೀವೇ ನೀವು.
ಎಲ್ಲರಿಗೂ ಹಬ್ಬ ಹೇಗಿತ್ತು? ನಾವಂತೂ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ನೀವು ಕೂಡ ಎಲ್ಲರೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಅನ್ಕೊಳ್ತೀನಿ. ಆ್ಯಂಡ್ ಒನ್ಸ್ ಅಗೇನ್ ಎಲ್ಲರಿಗೂ ಕೂಡ ಹ್ಯಾಪಿ ವರಮಹಾಲಕ್ಷ್ಮಿ. ಆ್ಯಂಡ್ ದೇವರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಆ್ಯಂಡ್ ಹಬ್ಬ ಅಂದಿದ ತಕ್ಷಣ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಒಂದು ಮೆಮೊರಬಲ್ ಟೈಮ್ ಸ್ಪೆಂಡ್ ಮಾಡ್ತೀವಲ್ಲ, ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಈ ಹಬ್ಬ ಸ್ಪೆಷಲ್ ಆಗಿತ್ತು ಅಂತ ಅನ್ಕೊಳ್ತೀನಿ. ಆ್ಯಂಡ್ ನಿಮ್ಗೇನಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇದ್ದೀರೋ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಸೊ ಅಲ್ಲಿ ತನಕ bless me and bye.